Shunti ಬೆಳೆಯ ಕ್ಷೇತ್ರೋತ್ಸವವನ್ನು ನಾವಿಲ್ಲಿ ಭಾಲ್ಕಿ ತಾಲೂಕಿನ ತರ್ನಳ್ಳಿ ಗ್ರಾಮದ ಶ್ರೀ ಅಣ್ಣಾರಾವ್ ಪಾಟೀಲ್ ಅವರ ಆ, ಕ್ಷೇತ್ರದಲ್ಲಿ ಏನದ ನಾವು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಆ, ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳಾದಿಯಾಗಿ ವಿಸ್ತರಣಾ ನಿರ್ದೇಶಕರು ಮತ್ತು ಆ, ಬೇರೆ ಬೇರೆ ವಿಜ್ಞಾನಿಗಳ ತಂಡ ಜೊತೆಗೆ ಅನೇಕ ಆ, ರೈತ ಬಾಂಧವರು ಸುಮಾರು ನೂರ ಐವತ್ತರಿಂದ ಎರಡು ನೂರು ಕ್ವಿಂಟಲ್ ಆ, ಶುಂಠಿಯನ್ನು ಪ್ರತಿ ಎಕರೆಗೆ ಪಡೆದಂಥ ರೈತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿಜ್ಞಾನಿಗಳೊಂದಿಗೆ ಹಾಗೂ ಆ, ಅನುಭವವುಳ್ಳಂಥ ರೈತರೊಂದಿಗೆ Shunti ಕುರಿತಾದಂಥ ಮಾಹಿತಿಯನ್ನು ನಾವೆಲ್ಲರೂ ಕೂಡ ಪಡೆಯೋಣ. ಜೊತೆಗೆ ಶುಂಠಿಯಲ್ಲಿ ಹೆಚ್ಚಿನ ಇಳುವರಿ ಪಡಲಿಕ್ಕೆ ನಾವೆಲ್ಲರೂ ಕೂಡ ಕಾರಣ ಆಗೋಣ ಅಂತಂತ ಹೇಳ್ತಾ, ಇದೇ ಆ, ಶುಕ್ರವಾರದಂದು ಎಂಟನೇ ತಾರೀಕು ಆ, ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಹನ್ನೊಂದು ಗಂಟೆಗೆ ಆ, ಏನದ ನಮ್ಮ ಆ, ಅಣ್ಣಾರಾವ್ ಪಾಟೀಲ್ ತರ್ನಳ್ಳಿ ಇವರ ಕ್ಷೇತ್ರದಲ್ಲಿ ಏನದ Shunti ಬೆಳೆಯ ಒಂದು ಈ ವಿಚಾರ ಸಂಕಿರಣ ಮತ್ತು ಕ್ಷೇತ್ರೋತ್ಸವಕ್ಕೆ ತಾವೆಲ್ಲರೂ ಬರ್ಬೇಕಂತ ಹೇಳಿ ಆ, ಈ ಮೂಲಕ ತಮಗೆ ಆ, ಆದರದ ಸ್ವಾಗತವನ್ನು ನಾನು ಈ ಮೂಲಕ ಕೋರ್ತೇನೆ. ನಮಸ್ಕಾರ.